ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅಗ್ನಿಪುರಾಣವು ಪೂಜೆಯ ಸಮಯದಲ್ಲಿ ದೀಪಗಳನ್ನು ಬೆಳಗಿಸೋಕೆ ನಾವು ತುಪ್ಪವನ್ನು ಬಳಕೆ ಮಾಡಿದ್ರೆ ದೇವರನ್ನು ತಲುಪಲು ಇದು ಒಂದು ಮಾಧ್ಯಮವಾಗಿ ಕೆಲಸ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಯಾಕಂದರೆ ತುಪ್ಪವನ್ನು ಬಳಸಿ ಬೆಳಗುವಂತಹ ದೀಪವು ಹೆಚ್ಚು ಶುದ್ಧವಾಗಿ ಅಥವಾ ಒಂದು ಸಾತ್ವಿಕ ಭಾವದಿಂದ ಕೂಡಿರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ತುಪ್ಪದ ದೀಪ ಬಹಳ ಶ್ರೇಷ್ಠ. ಆದಾಗಿನೂ ಈ ವಿಡಿಯೋದಲ್ಲಿ ನಾವು ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಅಂತ ಕೂಡ ತಿಳ್ಕೊಳ್ಳೋಣ. ಹಾಗೆ ನಾನು ಹೇಗೆ ಮನೆಯಲ್ಲಿ ದೇವರಿಗೆ ದೀಪವನ್ನು ಹಚ್ಚಲು ಹೇಗೆ ತುಪ್ಪವನ್ನು ಅಂದರೆ ಹಾಲಿನ ಕೆನೆಯನ್ನು ಬಳಸ್ಕೊಂಡು ಹೇಗೆ ತುಪ್ಪವನ್ನು ತಯಾರು ಮಾಡ್ಕೊಳ್ತೀನಿ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ. ಮೊದಲು ತುಪ್ಪವನ್ನು ಮನೆಯಲ್ಲೇ ಹೇಗೆ ತಯಾರು ಮಾಡ್ಕೊಳ್ಳೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲು ನಾನು ಕಡಿಮೆ ಅಂದರೂ ಹದಿನೈದು ದಿನಗಳ ಕಾಲ ಅಥವಾ ಇಪ್ಪತ್ತು ದಿನ ಆದರೂ ಆಗಿರಬಹುದು. ಯಾಕಂದರೆ ನಮ್ಮ ಮನೆಯಲ್ಲಿ ಹಾಲನ್ನು ನಾವು ಹಸುವಿನ ಹಾಲನ್ನೇ ತಗೊಳ್ತೀವಿ, ಮನೆಯಲ್ಲಿ ಪ್ಯಾಕೆಟ್ ಹಾಲು ಬಳಸಲ್ಲ. ಹಾಗಾಗಿ ಹಸುವಿನ ಹಾಲನ್ನೇ ತೆಗೆದುಕೊಂಡು ಹಾಲನ್ನು ಚೆನ್ನಾಗಿ ಕಾಯಿಸಿ, ನೀವು ನೋಡ್ತಿರ್ಬೋದು, ಹಾಲನ್ನು ಕಾಯಿಸಿ ಅದರಲ್ಲಿ ಬರುವಂತಹ ಪ್ರತಿದಿನ ಕೆನೆ ಕಾಯಿಸಿ ಫ್ರಿಜ್ಜಲ್ಲಿ ಇಡ್ತೀನಿ. ನಂತರ ಅದನ್ನು ಕೆನೆಯನ್ನು ತೆಗೆದು ಈ ರೀತಿಯಾಗಿ ಶೇಖರಣೆಯನ್ನು ಮಾಡ್ತೀನಿ. ಹಾಗೆ ಎಲ್ಲರಿಗೂ ಹಸುವಿನ ಹಾಲು ಈಗ ಸಿಗೋಲ್ಲ. ಹಾಗಾಗಿ ನಾನು ಕೂಡ ಮೊದಲು ಅಂದರೆ ಹಸುವಿನ ಹಾಲು ತರಿಸೋಕೆ ಮುಂಚೆ ಕೇಸರಿ ಬಣ್ಣದ ನಂದಿನಿ ಪ್ಯಾಕೆಟ್ ಬರ್ತಿತ್ತಲ್ಲ, ಅದರಲ್ಲೇ ನಾನು ಇದೇ ರೀತಿ ಹಾಲನ್ನು ಕಾಯಿಸಿ ಎತ್ತಿಟ್ಟು, ಅಂದರೆ ಇದನ್ನು ದೇವರಿಗೆ ಉಪಯೋಗಿಸ್ತಿದ್ದಿದ್ದರಿಂದ ನಾನು ಮೊದಲು ಕಾಯಿಸಿದ ತಕ್ಷಣ ಇದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಕೋತಿದ್ದೆ. ಯಾಕಂದರೆ ಇದನ್ನು ಯಾರೂ ಕೂಡ ಬಳಸ್ತಿರ್ಲಿಲ್ಲ. ನಂತರ ಇದರಲ್ಲಿ ಬರುವಂತಹ ಕೆನೆಯನ್ನು ತೆಗೆದಿಟ್ಕೊಂಡು ನಂತರ ಹಾಲನ್ನು ಉಪಯೋಗವನ್ನು ಮಾಡ್ಕೊಳ್ತಿದ್ದೆ. ಹಾಗೆ ಮಕ್ಕಳಿಗೂ ಅಷ್ಟೇ, ನೀವೇನಾದರೂ ಮನೆಗೆ ಅಂದರೆ ಊಟಕ್ಕೆ ಉಪಯೋಗ ಮಾಡ್ಕೋತೀನಿ ಅಂದ್ರೂ ಕೂಡ ಇದೇ ರೀತಿಯಲ್ಲಿ ನೀವು ಎತ್ತಿಟ್ಕೊಂಡು ಮಾಡ್ಕೊಳ್ಬಹುದು. ಆದರೆ ಫ್ರಿಜ್ನಲ್ಲಿ ಇಡಬೇಕು ಅಂದರೆ ಫ್ರೀಝರ್ ಮೋಡಲ್ಲೇ ನೀವು ಇಟ್ಕೊಳ್ಬೇಕು. ಯಾಕಂದರೆ ಬೇಗ ಹಾಳಾಗುತ್ತೆ, ವಾಸನೆ ಬರುತ್ತೆ ಅಂತ ಹೇಳಿ ಫ್ರೀಝರ್ನಲ್ಲಿ ಶೇಖರಣೆಯನ್ನು ಮಾಡಿಟ್ಕೊಂಡ್ರೆ ಬಹಳ ದಿನದವರೆಗೂ ನಾವು, ಯಾಕಂದರೆ ಸ್ವಲ್ಪ ಸ್ವಲ್ಪನೇ ನಾವು ಕೆನೆಯನ್ನು ತೆಗೆದು ಮಾಡ್ಕೊಳ್ಳೋದ್ರಿಂದ ಈ ರೀತಿಯಲ್ಲಿ ಶೇಖರಣೆಯನ್ನು ಮಾಡಿಟ್ಕೊಂಡು ಮಾಡ್ಕೊಳ್ಬೋದು. ಅಥವಾ ನೀವು ಬೇಕಿದ್ದರೆ ಬೆಣ್ಣೆಯನ್ನು ತಂದೇ ನಾವು ಕಾಯಿಸ್ಕೊತೀನಿ ಅಂತಂದರೂ ಕೂಡ ಮರಳು ಮರಳಾಗೂ ಕೂಡ ತುಪ್ಪ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನೀವು ಇದೇ ವಿಡಿಯೋದಲ್ಲೇ ತಿಳ್ಕೊಳ್ಬಹುದು. ಮೊದಲು ನಾವು ಬೆಣ್ಣೆಯನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಕೆನೆಯನ್ನು ತೆಗೆದು ಮಿಕ್ಸಿ ಜಾರಿಗೆ ಈ ಕೆನೆಯನ್ನೆಲ್ಲ ಹಾಕ್ಕೊಳ್ಬೇಕು. ಇದನ್ನು ಹಾಕಿ ಇದಕ್ಕೆ ತಂಪಾಗಿ ಒಂದು ನೀರನ್ನು ಅಂದರೆ ಫ್ರಿಜ್ನಲ್ಲಿ ನೀರಿಟ್ಕೊಂಡು ಬಳಕೆಯನ್ನು ಮಾಡಬಹುದು. ಅಥವಾ ಇದರಲ್ಲೇ ತಣ್ಣಗೆ ಇರೋದ್ರಿಂದ, ಫ್ರೀಝರ್ನಲ್ಲಿ ಇಟ್ಟಿರೋದ್ರಿಂದ, ಇದೇ ಬಹಳ ತಣ್ಣಗಿರೋದ್ರಿಂದ ಬೇಗ ನಿಮಗೆ ನೀರು ಹಾಕಿ, ಬರೀ ನೀವು ಏನು ರೂಮ್ ಟೆಂಪ್ರೇಚರಲ್ಲಿ ನೀರಿಟ್ಟಿರ್ತೀರ ಆ ನೀರನ್ನು ಹಾಕ್ಕೊಂಡು ನೀವು ಬೆಣ್ಣೆಯನ್ನು ಮಾಡ್ಕೊಳ್ಬಹುದು. ನೀವು ಮಿಕ್ಸಿಯ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಈ ಥರ ತುಂಬ ಹಾಕಿದ್ರೆ ಎಲ್ಲ ಹೊರಗೆ ಬರುತ್ತೆ. ಹಾಗಾಗಿ ಮುಕ್ಕಾಲು ಪಟ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕು. ಮಿಕ್ಸಿ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ನೀವು ಮೊದಲನೇ ನಂಬರಿಗೆ ಮಿಕ್ಸಿಯನ್ನು ಆನ್ ಮಾಡ್ಕೊಳ್ಬೇಕು, ನಂತರ ಆಫ್ ಮಾಡಬೇಕು. ಅಂದರೆ ಇದನ್ನು ನೀವು ಎರಡೆರಡು ನಿಮಿಷಗಳ ಕಾಲ ಮಾಡಬೇಕು ಅಷ್ಟೇ, ಜಾಸ್ತಿ ಮಾಡಬಾರ್ದು. ಒಂದಕ್ಕೆ ಹಾಕೋದು, ಪುನಃ ಆಫ್ ಮಾಡಬೇಕು. ಇದೇ ರೀತಿಯಲ್ಲಿ ನೀವು ಮಾಡಿಕೊಂಡಾಗ ಒಂದು ಎರಡೆರಡು ನಿಮಿಷ ಬಿಟ್ಟು ನೀವು ಮಿಕ್ಸಿಯನ್ನು ಚೆಕ್ ಮಾಡ್ಕೊಳ್ಬೇಕು. ಅಂದರೆ ಬೆಣ್ಣೆ ಆಗಿದೆಯಾ ಅಂಥೇಳಿ ನೀವು ನೋಡ್ಕೊಳ್ಬೇಕು. ನೀವು ನೋಡಿದಾಗ ಒಂದು ಎರಡು ಮೂರು ನಿಮಿಷದಲ್ಲೇ ಇದು ಆಗೋಗುತ್ತೆ. ಇದನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕ್ರೀಮಿ ಟೆಕ್ಸ್ಚರಲ್ಲಿ ನಿಮಗೆ ಕಾಣುತ್ತೆ. ಹಾಗಾಗಿ ಇನ್ನೂ ಸ್ವಲ್ಪ ಅಂದರೆ ಬೆಣ್ಣೆ ಬರೋಕ್ಕೆ ಇನ್ನೂ ನಾವು ಒಂದೆರಡು ಸಲ ಮಿಕ್ಸಿಯಲ್ಲಿ ಈ ಕೆನೆಯನ್ನು ರುಬ್ಕೊಳ್ಬೇಕು ಅಂತ ಅರ್ಥ. ಹಾಗಾಗಿ ಪುನಃ ಇನ್ನೂ ಒಂದೆರಡು ಸಲ ಇದೇ ರೀತಿಯಲ್ಲಿ ಮಾಡ್ಕೊಳ್ಳಿ. ನಂತರ ನಿಮಗೆ ಈ ರೀತಿಯಲ್ಲಿ ಅಂದರೆ ಪೂರ್ತಿ ನೀರಿನಂಶ ಬಿಟ್ಕೊಂಡು ಗಟ್ಟಿಯಾಗಿ ನಿಮಗೆ ಬೆಣ್ಣೆ ಸಿಗುತ್ತೆ. ನೀವೇ ಇದನ್ನು ಎತ್ತಿ ಉಂಡೆ ಕಟ್ಟಿ ಎತ್ತಿಟ್ಕೊಳ್ಬೋದು. ನಾನು ಸಾಮಾನ್ಯವಾಗಿ ಬೆಣ್ಣೆಯನ್ನು ಮಾಡ್ಕೋತೀನಿ, ಯಾಕಂದರೆ ನೈವೇದ್ಯಕ್ಕೂ ಕೂಡ ನಾನು ಕೃಷ್ಣನ ನೈವೇದ್ಯಕ್ಕೂ ಕೂಡ ಎತ್ತಿ ಇಟ್ಕೊಳ್ತಾ ಇರ್ತೀನಿ. ಹಾಗಾಗಿ ಬೆಣ್ಣೆ ಬೇಕು ಅನ್ನೋರು ಕೂಡ ಈ ರೀತಿಯಲ್ಲಿ ಮೊದಲು ಮಾಡ್ಕೊಳ್ಬಹುದು. ನೀವೇ ನೋಡ್ತಿರಬಹುದು ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ ಹೇಳಿ. ನೀವು ಕೂಡ ಅಷ್ಟೇ ಮನೆಯಲ್ಲೇ ಬೇಕಿದ್ದರೆ ನೀವು ಹಾಲಿನ ಕೆನೆಯನ್ನು ಸಂಗ್ರಹಿಸಿಟ್ಕೊಂಡು ಈ ರೀತಿಯಾಗಿ ಬೆಣ್ಣೆಯನ್ನು ತೆಗೆದಿಟ್ಕೊಳ್ಬೋದು. ಹಾಗೆ ನೀವು ಬೇಕಿದ್ದರೆ ಇದರಲ್ಲೇ ನಿಮ್ಮ ಕೈಯಾರೆ ನೀವು ಬೆಣ್ಣೆಯನ್ನು ತೆಗೆದು ತುಪ್ಪವನ್ನು ಕೂಡ ಮಾಡಬಹುದು. ದೇವರಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡಬಹುದು. ಹಾಗೆ ದೇವರಿಗೆ ತುಪ್ಪದ ದೀಪವನ್ನು ಕೂಡ ಹಚ್ಬೋದು. ಏನೇ ಮಾಡಿದ್ರೂ ಕೂಡ ನಮ್ಮ ಕೈಯಿಂದ ನಾವು ಮಾಡಿ ದೇವರಿಗೆ ಒಂದು ಸಮರ್ಪಣೆ ಮಾಡಿದಾಗ ಅದರ ಖುಷಿನೇ ಬೇರೆ. ಹಾಗಾಗಿ ಸರಳವಾಗಿ ತಿಳಿಸ್ಕೊಡ್ತಿದ್ದೀನಿ, ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ನಾವು ಅಂಗಡಿಯಿಂದ ಬೆಣ್ಣೆಯನ್ನು ತರಬಹುದು, ಹಾಗೆ ತುಪ್ಪವನ್ನು ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಸಾಮಾನ್ಯವಾಗಿ ಪ್ಯಾಕೆಟಲ್ಲಿ ಸಿಗುವಂತಹ ತುಪ್ಪ ಎಷ್ಟರ ಮಟ್ಟಿಗಿರುತ್ತೆ ಅಂತ ನಿಮಗೆ ಗೊತ್ತು. ಅದಕ್ಕೆ ಸುಗಂಧ ದ್ರವ್ಯಗಳನ್ನು ಕೂಡ ಬೆರೆಸಿರ್ತಾರೆ, ಫ್ಲೇವರ್ ಬರಲಿ ಅಂತ ಹೇಳಿ. ಹಾಗೆ ಡಾಲ್ಡಾವನ್ನು ಕೂಡ ಮಿಕ್ಸ್ ಮಾಡಿರ್ತಾರೆ. ಹಾಗಾಗಿ ಹಾಗಾಗಿ ನೀವೇ ಮನೆಯಲ್ಲಿ ಬೇಕಿದ್ದರೆ ನೀವು ಬೆಣ್ಣೆಯನ್ನು ತಂದಿಟ್ಕೊಂಡು ತುಪ್ಪವನ್ನಾದರೂ ಕೂಡ ನೀವು ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ ಬಹಳ ಒಳ್ಳೆಯದು. ಅದರಲ್ಲಿ ಡಾಲ್ಡಾ ಏನು ಮಿಕ್ಸ್ ಮಾಡಿರಲ್ಲ, ಹಾಗಾಗಿ ನೀವೇ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಬಹುದು. ಇದರಲ್ಲಿ ತುಪ್ಪವನ್ನು ತಿನ್ನೋದ್ರಿಂದ ಯಾವುದೇ ರೀತಿಯ ಕೊಬ್ಬು ಸಂಗ್ರಹ ಆಗೋಲ್ಲ. ಯಾಕಂದರೆ ನಾವೇ ಮಾಡಿರೋದ್ರಿಂದ ಯಾವುದೇ ರೀತಿ ಎಣ್ಣೆ ಡಾಲ್ಡಾ ಏನೂ ಕೂಡ ಮಿಶ್ರಣವನ್ನು ಮಾಡಿರೋಲ್ಲ. ನೋಡಿ, ನಾವೇ ಮನೆಯಲ್ಲಿ ಕೆನೆಯನ್ನು ಸಂಗ್ರಹಿಸಿಟ್ಕೊಂಡು ಎಷ್ಟು ಚೆನ್ನಾಗಿ ಮನೆಯಲ್ಲೇ ಬೆಣ್ಣೆಯನ್ನು ಸುಲಭವಾಗಿ ತೆಗೆದುಕೊಳ್ಬೋದು. ಬರೀ ಒಂದು ಹತ್ತು ನಿಮಿಷ, ಐದು ಹತ್ತು ನಿಮಿಷದಲ್ಲೇ ಬೆಣ್ಣೆ ಬಂದುಬಿಡುತ್ತೆ. ನಂತರ ನಾವೀಗ ತುಪ್ಪವನ್ನು ಹೇಗೆ ಕಾಯಿಸೋದು ಅಂತ ನೋಡೋಣ ಬನ್ನಿ. ಸ್ಟವನ್ನು ಹಚ್ಕೊಂಡು ನಂತರ ನಾವು ಬೆಣ್ಣೆಯನ್ನು ಹಾಕಿರುವಂತಹ ಪಾತ್ರೆಯನ್ನು ಇಟ್ಟು ಸಣ್ಣ ಉರಿಯಲ್ಲೇ ಈ ಬೆಣ್ಣೆಯನ್ನು ಕಾಯಿಸ್ಕೊಳ್ಬೇಕು. ನೋಡಿ, ಹಾಗೆ ನಾನಿಲ್ಲಿ ಹೇಳ್ತಿದ್ದೀನಿ, ಇಲ್ಲಿ ನಾನು ಸಿಲ್ವರ್ ಪಾತ್ರೆಯನ್ನು ಇಟ್ಟಿದ್ದೀನಿ. ದಯವಿಟ್ಟು ನೀವು ಸಿಲ್ವರ್ ಪಾತ್ರೆಯನ್ನು ಅಂದರೆ ಮಕ್ಕಳಿಗೆ ಅಡುಗೆ ಮಾಡಬೇಕು ಅಂತಂದರೆ ಬಳಸಬೇಡಿ. ಯಾಕಂದರೆ ಇದು ನಾವು ದೇವರಿಗೆ ಸಪ್ರೇಟು ತುಪ್ಪವನ್ನು ಕಾಯಿಸೋಕ್ಕೆ ಅಂತ ಆಗಿಂದ ಅಂದರೆ ತುಂಬ ವರ್ಷಗಳಿಂದ ಇದೇ ಪಾತ್ರೆಯನ್ನು ಇಟ್ಕೊಳ್ಳೋದ್ರಿಂದ ಇದರಲ್ಲಿ ಅಡುಗೆ ಏನು ಮಾಡದೇ ಇರೋದ್ರಿಂದ ನಾನು ಇದನ್ನೇ ಬಳಕೆಯನ್ನು ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಅಂದರೆ ಮಕ್ಕಳಿಗೆ ಊಟ ಏನಾದರೂ ತಿನ್ನಿಸ್ಬೇಕಿದ್ರೆ ಅಂದರೆ ಅಡುಗೆಗೆ ಬಳಸೋಕ್ಕೆ ಇದ್ದರೆ ನೀವು ದಯವಿಟ್ಟು ಸ್ಟೀಲ್ ಪಾತ್ರೆಯನ್ನು ಬಳಸ್ಕೊಳ್ಬಹುದು. ಹಾಗೆ ಅದನ್ನು ಯಾವುದೇ ಕಾರಣಕ್ಕೂ ದೊಡ್ಡ ಉರಿಯಲ್ಲಿ ಬಳಕೆಯನ್ನು ಮಾಡಬೇಡಿ. ಸಣ್ಣ ಉರಿನಲ್ಲೇ ನೀವು ಬೆಣ್ಣೆಯನ್ನು ಕಾಯಿಸ್ಕೊಳ್ಬೇಕು. ಬೆಣ್ಣೆಯನ್ನು ಕಾಯಿಸಬೇಕಾದ್ರೆ ಕೆಲವರು ಅಂದರೆ ಸಾಮಾನ್ಯವಾಗಿ ಊಟಕ್ಕೆ ಬಳಕೆ ಮಾಡುವಂತಹ ತುಪ್ಪವನ್ನು ತಯಾರು ಮಾಡೋಕ್ಕೆ ವೀಳ್ಯದೆಲೆ, ಕಾಳುಮೆಣಸು, ಮೆಂತ್ಯ, ಜೀರಿಗೆ, ಹರಳುಪ್ಪು, ಒಂದು ಸ್ವಲ್ಪ ಹರಳುಪ್ಪು, ಅರಿಶಿನ ಇದೆಲ್ಲವನ್ನು ಕೂಡ ಹಾಕ್ತಾರೆ. ಆದರೆ ನಾನು ದೇವರಿಗೆ ಈ ತುಪ್ಪವನ್ನು ಮಾಡ್ಕೊಳ್ತಿರೋದ್ರಿಂದ ಇದು ಯಾವುದೇ ಪದಾರ್ಥವನ್ನು ಹಾಕಲ್ಲ, ಬರೀ ಅರಿಶಿನವನ್ನು ಮಾತ್ರ ಹಾಕ್ತೀನಿ. ಅರಿಶಿನ ಬಂದು ಗುರುತತ್ವ ಹಾಗೆ ವಿಷ್ಣುವಿನ ಒಂದು ಅಂಶ ಅಂತ ಹೇಳಬಹುದು. ಹಾಗಾಗಿ ನೀವು ಅಷ್ಟೇ ದೇವರಿಗೆ ತುಪ್ಪವನ್ನು ಕಾಯಿಸ್ತೀನಿ ಅಂತಂದರೆ ನೀವು ಬರೀ ಅರಿಶಿನವನ್ನು ಹಾಕ್ಕೊಳ್ಳಿ. ನೀವು ಊಟಕ್ಕೆ ಬಳಕೆಯನ್ನು ಮಾಡ್ಕೋತೀನಿ ಅಂತಂದರೆ ನಾನು ಆಗಲೇ ತಿಳಿಸಿದಂತಹ ಎಲ್ಲ ಒಂದು ಪದಾರ್ಥಗಳನ್ನು ಬಳಸ್ಕೊಳ್ಬಹುದು. ಸಣ್ಣ ಉರಿಯಲ್ಲಿ ಈ ರೀತಿಯಲ್ಲಿ ಕುದಿಸ್ಕೊಳ್ಬೇಕು. ನಂತರ ನೋಡಿ ಎಣ್ಣೆಯ ಅಂಶದ ರೀತಿಯಲ್ಲಿ ಮೇಲೆ ಇದು ತೇಲಿ ಬರುತ್ತೆ. ಅಂದರೆ ಬೆಣ್ಣೆಯ ಒಂದು ಏನು ಅಂಶ ಇರುತ್ತೆ ಅದೆಲ್ಲವೂ ಕೂಡ ತಳಬದಿಯಲ್ಲಿ ಉಳ್ಕೊಂಡು ಬರೀ ತುಪ್ಪಕ್ಕೆ ಬೇಕಾದಂತಹ ಎಣ್ಣೆಯ ಅಂಶ ಈ ರೀತಿ ತೇಲಿ ಬರುತ್ತೆ. ಇದು ಈ ಬಣ್ಣ ಅಂದರೆ ತುಂಬ ಕಪ್ಪಾಗೂ ಇರಬಾರ್ದು, ಈ ರೀತಿಯಲ್ಲಿ ಗುಳ್ಳೆ ಗುಳ್ಳೆ ರೀತಿಯಲ್ಲೇ ಮೇಲೆ ಬರಬೇಕು. ಆಗ ಮಾತ್ರ ಇದು ತುಪ್ಪ ಆಗಿದೆ ಅಂತ ಹೇಳಿ ಅರ್ಥ. ನಂತರ ಈ ಗೋಲ್ಡನ್ ಬ್ರೌನ್ ಬಂದ ನಂತರ ಸ್ಟವನ್ನು ಆರಿಸ್ಬಿಡಿ. ನೀವು ನೋಡ್ತಿದ್ದೀರಾ ಇದೇ ಒಂದು ಬಣ್ಣಕ್ಕೆ ಇರಬೇಕು, ಹೆಚ್ಚಾಗಿ ಬೇಡ. ಇದನ್ನು ನೀವು ಸೋಸಿ ದೇವರ ಮನೆಯಲ್ಲಿ ಎತ್ತಿ ಇಟ್ಕೊಳ್ಬಹುದು. ನೀವೇ ನಿಮ್ಮ ಕೈಯಾರೆ ದೇವರಿಗೆ ಬೆಣ್ಣೆಯನ್ನು ತೆಗೆದು ತುಪ್ಪವನ್ನು ಈ ರೀತಿ ಸರಳವಾಗಿ ಮಾಡಿಕೊಂಡು ನೀವು ದೀಪವನ್ನು ಹಚ್ಚಬಹುದು. ನೋಡಿ ಎಷ್ಟು ಮರಳು ಮರಳಾಗಿ ತುಪ್ಪ ಬಂದಿದೆ ಅಂತ ಹೇಳಿ. ನೀವು ಬೇಕಿದ್ದರೆ ಮನೆಗೂ ಊಟಕ್ಕೂ ಕೂಡ ಈ ರೀತಿ ಮಾಡ್ಕೊಳ್ಬೋದು. ಆದರೆ ಕೆಲವೊಂದಷ್ಟು ಪದಾರ್ಥಗಳನ್ನು ನೀವು ಹಾಕ್ಕೊಳ್ಬೇಕಾಗತ್ತೆ. ದೇವರಿಗೆ ಆದರೆ ದಯವಿಟ್ಟು ಏನನ್ನೂ ಬಳಸಬೇಡಿ, ಅರಿಶಿನವನ್ನು ಬಿಟ್ಟು. ನಂತರ ನಾವು ದೀಪವನ್ನು ನೋಡಿ ಹಚ್ಚುತ್ತಾ ಇದ್ದೀನಿ. ಈ ರೀತಿಯಾಗಿ ನಾವೇ ಮಾಡಿ ತುಪ್ಪವನ್ನು ಮಾಡಿ ದೇವರಿಗೆ ದೀಪ ಹಚ್ಚಿದ್ರೆ ಬಹಳ ಒಂದು ನೆಮ್ಮದಿ ಅಂತಲೇ ಹೇಳಬಹುದು. ನೀವು ಅಷ್ಟೇ ನಿಮ್ಮ ಮನೆ ದೇವರು ತಪ್ಪದೆ ನೀವು ನಿಮ್ಮ ಮನೆ ದೇವರಿಗೆ ತುಪ್ಪದ ದೀಪವನ್ನು ನಿಮ್ಮ ಮನೆ ದೇವರ ವಾರಗಳಲ್ಲಿ ಆಗಿರ್ಬೋದು, ಶುಕ್ರವಾರಗಳಲ್ಲಿ ಆಗಿರ್ಬೋದು, ಅಥವಾ ಏಕಾದಶಿಯಲ್ಲಿ ಆಗಿರ್ಬೋದು, ವಿಶೇಷ ದಿನಗಳಲ್ಲಿ ತಪ್ಪದೆ ತುಪ್ಪದ ದೀಪವನ್ನು ಹಚ್ಚಿ. ಹಾಗಿದ್ರೆ ನಾವೇ ಹೇಗೆ ಒಂದು ತುಪ್ಪವನ್ನು ಮಾಡ್ಕೊಳ್ಬಹುದು ಅಂತ ಮಾಹಿತಿಯನ್ನು ತಿಳ್ಕೊಂಡು ಈಗ ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತ ನೋಡೋಣ ಬನ್ನಿ.
ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ ದೇವತೆಗಳ ಆಹ್ವಾನವನ್ನು ನಾವು ಮಾಡಿದಂಗೆ ಆಗುತ್ತಂತೆ. ಹಾಗೆ ಈ ತುಪ್ಪದಲ್ಲಿ ಒಂದೊಂದು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುವಂತಹ ಗುಣ ಇದೆ. ಹಾಗೆ ನಮ್ಮ ಸುತ್ತಲಿನ ಗಾಳಿಯನ್ನು ಕೂಡ ಇದು ಶುದ್ಧವಾಗಿ ಮಾಡುತ್ತಂತೆ. ಹಾಗಾಗಿ ಮನೆಯಲ್ಲಿ ನಾವು ತಪ್ಪದೆ ಪ್ರತಿದಿನ ನಮ್ಮ ಕುಲದೇವರಿಗೆ ಆಗಿರಬಹುದು, ಮುಖ್ಯವಾಗಿ ಹೇಳೋದಾದರೆ ಕುಬೇರ ದೇವರಿಗೆ, ಲಕ್ಷ್ಮೀ ದೇವರಿಗೆ, ಹಾಗೆ ಗಣೇಶ ದೇವರಿಗೂ ಮತ್ತು ಗ್ರಾಮ ದೇವತೆಗಳಿಗೆ, ತ್ರಿಮೂರ್ತಿಗಳಿಗೆ ಹಾಗೂ ಕುಲದೇವತೆ ಕುಲದೇವಿಯ ಒಂದು ಆಗಮನಕ್ಕೆ ಅಥವಾ ಅವರ ಒಂದು ಆರಾಧನೆಗೆ ಈ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಅತ್ಯಂತ ಶುಭ ಅಂತ ಹೇಳಲಾಗುತ್ತೆ. ನಿಮಗೆ ಜಾಸ್ತಿ ಒಂದು ತುಪ್ಪದ ದೀಪವನ್ನು ಹಚ್ಚೋಕ್ಕೆ ಆಗಲ್ಲ ಅಂದರೂ ಸರಿ, ಕನಿಷ್ಠ ನಿಮ್ಮ ಮನೆ ದೇವರಿಗಾದರೂ ಕೂಡ ನೀವು ತಪ್ಪದೇ ತುಪ್ಪದ ದೀಪವನ್ನು ಹಚ್ಚಬೇಕು. ಪ್ರತಿದಿನ ಆಗಲಿಲ್ಲ ಅಂದರೂ ಕೂಡ ವಾರದಲ್ಲಿ ಒಂದು ದಿನವಾದರೂ ನಿಮ್ಮ ಮನೆಯ ದೇವರ ವಾರದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಅಂತ ಹೇಳ್ತೇನೆ. ಹಾಗೆ ಈ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಕುಬೇರ ದೇವರ ಆಶೀರ್ವಾದ ನಮಗೆ ಸಿಗುತ್ತೆ. ಹಾಗಾಗಿ ನಮ್ಮ ಒಂದು ಹಣಕಾಸಿನ ವಿಷಯದಲ್ಲಿ ಆಗಿರಬಹುದು ಅಥವಾ ನಮಗೆ ಯಾವುದೇ ರೀತಿಯ ಒಂದು ಆರ್ಥಿಕ ತೊಂದರೆಗಳಿದ್ದರೆ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ತುಪ್ಪದ ದೀಪವನ್ನು ನೀವು ನಿಮ್ಮ ಮನೆಯ ದೇವರ ಒಂದು ಆಶೀರ್ವಾದವಾಗಿ ಹಾಗೆ ನಿಮ್ಮ ಒಂದು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ತಪ್ಪದೆ ನೀವು ತುಪ್ಪದ ದೀಪವನ್ನು ಹಚ್ಚಿ. ಹಾಗೆ ಯಾವ ದಿಕ್ಕಿನಲ್ಲಿ ಹಚ್ಚೋದ್ರಿಂದ ಏನು ಲಾಭ ಅನ್ನೋದನ್ನು ಕೂಡ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಉತ್ತರ ದಿಕ್ಕು. ಉತ್ತರ ದಿಕ್ಕಿನಲ್ಲಿ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಎಲ್ಲ ರೀತಿಯ ಒಂದು ಪ್ರಯತ್ನಗಳಲ್ಲೂ ಕೂಡ ನಮಗೆ ಯಶಸ್ಸು ದೊರಕುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಯಾವ ಒಬ್ಬ ಮನುಷ್ಯನಿಗೆ ಅಷ್ಟೈಶ್ವರ್ಯ, ಎಂಟು ವಿಧದ ಸಂಪತ್ತು, ಯಾಕಂದರೆ ಉತ್ತರ ದಿಕ್ಕನ್ನು ಕುಬೇರ ದಿಕ್ಕು ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಈ ದಿಕ್ಕಿನಲ್ಲಿ ಒಂದು ದೀಪವನ್ನು ಹಚ್ಚೋದ್ರಿಂದ ನಮಗೆ ಒಂದು ಐಶ್ವರ್ಯ ಆಗಿರಬಹುದು ಅಥವಾ ಹಣಕಾಸಿನ ವಿಚಾರದಲ್ಲಿ ನಾವು ಏಳಿಗೆಯನ್ನು ಕಾಣಬಹುದು. ಇನ್ನು ಈ ತುಪ್ಪದ ದೀಪವನ್ನು ಪೂರ್ವ ದಿಕ್ಕಿನಲ್ಲಿ ಹಚ್ಚೋದ್ರಿಂದ ಸಂಪೂರ್ಣವಾಗಿ ಆರೋಗ್ಯ ವೃದ್ಧಿಯಾಗುತ್ತೆ. ಅದಷ್ಟೇ ಅಲ್ಲದೆ ನಮ್ಮ ಯೋಗಕ್ಷೇಮ ಆಗಿರ್ಬೋದು ಅಥವಾ ಮಾನಸಿಕವಾಗೂ ನೆಮ್ಮದಿ ಕೂಡ ನಮಗೆ ದೊರಕುತ್ತಂತೆ. ಹಾಗಾಗಿ ಯಾರು ಹೆಚ್ಚಾಗಿ ಒಂದು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಿರ್ತಾರೆ ಅಥವಾ ಆರೋಗ್ಯ ಭಾಗ್ಯ ಯಾರಿಗೆ ಬೇಕೋ ಅವರು ನಿಮ್ಮ ಕುಲದೇವರಿಗೆ ತಪ್ಪದೆ ನೀವು ಪೂರ್ವ ದಿಕ್ಕಿನಲ್ಲಿ ತುಪ್ಪದ ದೀಪವನ್ನು ಹಚ್ಚಬಹುದು. ಇನ್ನು ಪಶ್ಚಿಮ ದಿಕ್ಕಿನಲ್ಲಿ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಯಾರು ಋಣಮುಕ್ತ ಅಂದರೆ ಸಾಲಬಾಧೆಯಿಂದ ಯಾರು ಬಳಲ್ತಿರ್ತಾರೆ ಅವರಿಗೆ ಒಂದು ಸಾಲವನ್ನು ತೀರಿಸಲು ಇದು ಸಹಾಯ ಮಾಡುತ್ತಂತೆ ಈ ದಿಕ್ಕಿನಲ್ಲಿ ಹಚ್ಚೋದ್ರಿಂದ. ಅದ್ರ ಜೊತೆಗೆ ದುಷ್ಟಶಕ್ತಿಗಳ ಮೇಲೆ ವಿಜಯವನ್ನು ಸಾಧಿಸಲು ಕೂಡ ಪಶ್ಚಿಮ ದಿಕ್ಕಿನಲ್ಲಿ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಸಹಾಯ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ದಕ್ಷಿಣ ದಿಕ್ಕಿಗೆ ಹೋದರೆ ಅಲ್ಲಿ ಎಂದಿಗೂ ಕೂಡ ಯಾವುದೇ ರೀತಿಯ ದೀಪವನ್ನು ಕೂಡ ಹಚ್ಚಬಾರ್ದು. ಅದು ಒಂದು ದುರದೃಷ್ಟಕರವಾದಂಥ ಒಂದು ದಿಕ್ಕು ಅಂತ ಹೇಳಲಾಗುತ್ತೆ, ಅಂದರೆ ಯಮನ ದಿಕ್ಕು ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಅದಕ್ಕಾಗಿ ಮೀಸಲಿರುವಂತಹ ದಿನ ಇದೆ, ಹಬ್ಬದಲ್ಲಿ ಮಾತ್ರ ನಾವು ದಕ್ಷಿಣ ದಿಕ್ಕಿಗೆ ಹಚ್ಚಬೇಕು. ಅದನ್ನು ಬಿಟ್ಟು ಪ್ರತಿದಿನ ನಾವು ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಬಾರ್ದು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ತುಪ್ಪವನ್ನು ಹೇಗೆ ಮನೆಯಲ್ಲೇ ಸರಳವಾಗಿ ಮಾಡ್ಕೊಳ್ಬಹುದು, ಹಾಗೆ ದೇವರಿಗೆ ತುಪ್ಪವನ್ನು ಮಾಡಬೇಕಿದ್ರೆ ಯಾವ ಒಂದು ಪದಾರ್ಥವನ್ನು ಬಳಕೆಯನ್ನು ಮಾಡಬಾರ್ದು, ಯಾವ ಪದಾರ್ಥವನ್ನು ಹಾಕಬೇಕು, ಹಾಗೆ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಏನು ಪ್ರಯೋಜನ ಅಂತ ಕೂಡ ತಿಳ್ಕೊಂಡು. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.